ನಿಗಮ್ಗೆ ಹೇಳದಿಕ್ಕ ಕನ್ನಡ ವಿರೋಧಿ ಸೋನು ನಿಗಮ್ಗೆ ಯಾವುದೇ ಕನ್ನಡಕ್ಕೂ ಕ್ಷಮೆಯನ್ನ ನಾವು ಪಡೆಯುವುದಿಲ್ಲ ಪಡೆಯುವುದಿಲ್ಲ ನಿಷೇಧಿಸಬೇಕು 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 ಕನ್ನಡ ದ್ರೋಹಿ ಸೋನು ನಿಗಮ್ಗೆ ಇವತ್ತ ಏನು ನಮ್ಮ ಕನ್ನಡಿಗರ ವಿರುದ್ಧ ಕರ್ನಾಟಕದ ವಿರುದ್ಧ ಕನ್ನಡ ಹಾಡುಗಳನ್ನ ಕರ್ನಾಟಕದಲ್ಲಿ ಕೇಳದೆ ಇನ್ನೆಲ್ಲರೂ ಬೇರೆ ಕಡೆ ಕೇಳೋಕ್ಕಾಗತ್ತ ನಾವು ಸೋನು ನಿಗಮ್ ಅಂತ ಒಬ್ಬ ಅವಿವೇಕಿ ದುರಹಂಕಾರಿ ಇವತ್ತು ನಾರ್ತ್ ಇಂಡಿಯಾದಲ್ಲಿ ಆತನನ್ನು ಮೂಸು ನೋಡ್ತಾ ಇಲ್ಲ ಇವತ್ತು ಕರ್ನಾಟಕದಲ್ಲಿ ಆತನಿಗೆ ಪ್ರೀತಿ ಕೊಟ್ಟರು ಅನ್ನ ಕೊಟ್ಟರು ಅವನಿಗೆ ಬೆಳವಣಿಗೆಗೆ ಒಂದು ದಾರಿ ಕೊಟ್ಟಂಥ ನಮ್ಮ ಕನ್ನಡಿಗರ ವಿರುದ್ಧನೇ ಕನ್ನಡ ಹಾಡು ಕೇಳಿದ್ದಕ್ಕೆ ಪೆಹಲ್ಗಾಮ್ ಘಟನೆಗೆ ಲಿಂಕ್ ಮಾಡಿ ಕನ್ನಡಿಗರು ಭಯೋತ್ಪಾದಕರು ಅನ್ನೋ ರೀತಿ ಏನು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ ಈ ಮೂರ್ಖನನ್ನು ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಜೊತೆಗೆ ಬಂದು ಬನ್ನಿ ಇನ್ನು ಮುಂದೆ ಯಾವುದೇ ಖಾಸಗಿ ಕಂಪನಿಗಳಾಗಿರ್ಬೋದು ಅಥವಾ ಖಾಸಗಿ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು ಇವತ್ತು ನಾವು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬಂದಿದ್ದೀವಿ ಇವತ್ತು ಈ ಲೆಟರ್ನ ಕೊಡ್ತಾ ಇದ್ದೀವಿ ಅವರಿಗೆ ಯಾವುದೇ ಚಲನಚಿತ್ರ ನಿರ್ಮಾಪಕರು ಯಾವುದೇ ಚಲನಚಿತ್ರದವರು ಈತನನ್ನು ಕರ್ಸೇನಾರು ಹಾಡು ಹೇಳಿದ್ರೆ ನಿಮ್ಮ ಚಿತ್ರ ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ನಾವು ಇನ್ನು ಮುಂದೆ ಅವನು ಕರ್ನಾಟಕಕ್ಕೆ ಬರಲಿ ಬಂದಿಲ್ಲಿ ನಾವು ಕೊಡೋ ಅಂಥ ಭಿಕ್ಷೆ ತಿನ್ಕೊಂಡು ಹೋಗಲಿ ಆದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆತನ ಯಾವುದೇ ರೀತಿಯಾದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತಿಲ್ಲ ಅಂತ ಹೇಳಿ ನಾವು ಸಮಸ್ತ ಕನ್ನಡಿಗರ ಪರವಾಗಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ಚಲನಚಿತ್ರ ವಾಣಿಜ್ಯ ಮಂಡಳಿಗ ಅಧ್ಯಕ್ಷರು ಇವತ್ತು ಏನು ಬಾಂಬೆಗೆ ಹೋಗಿದ್ದಾರೆ ಅವ್ರ ಪರವಾಗಿ ಉಪಾಧ್ಯಕ್ಷರಿಗೆ ಕೊಡ್ತಾ ಇದ್ದೀವಿ ಏನಾದರೂ ನಾಳೆ ದಿನ ಸೋನು ನಿಗಮ್ ಕನ್ನಡ ಚಲನಚಿತ್ರರಂಗದ ಸಂಬಂಧಪಟ್ಟಂಥ ಹಾಡುಗಳೆಲ್ಲೋ ಇನ್ನೊಂದು ಕೈನಾರೋ ಅದಕ್ಕೆ ಹೊಣೆಗ ಬಂದು ಭಾಗವಹಿಸಿದರೆ ಅದಕ್ಕೆ ನೇರ ಹೊಣೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಆಗುತ್ತೆ ಇಲ್ಲಿ ಅಧ್ಯಕ್ಷರಾಗ್ತಾರೆ ಹಾಗಾಗಿ ಇವತ್ತು ಅವರಿಗೆ ನಾವು ಕೊಡ್ತಾ ಇದೀವಿ ಈ ಒಂದು ನಮ್ಮ ಒಂದು ಮನವಿಯೆಲ್ಲ ಇದು ಒತ್ತಾಯ ಯಾವುದೇ ಕಾರಣಕ್ಕೂ ಇಂಥ ಒಬ್ಬ ಅವಿವೇಕಿ ಕನ್ನಡನ ಕನ್ನಡಿಗರ ವಿರುದ್ಧ ಈ ರೀತಿ ಒಂದು ಕರ್ನಾಟಕದಲ್ಲಿ ಕನ್ನಡ ಕೇಳದೆ ಇನ್ನೇನು ಕೇಳ್ತಾರೆ ಅವನಿಗೆ ನೇಮು ಫೇಮು ಬಂದಿರತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ಅವನನ್ನು ಮೂಸು ನೋಡಲ್ಲ ಅವ್ರ ರಾಜ್ಯದಲ್ಲಿ ಅವನು ಇವತ್ತು ಎಲ್ಲೋ ವೇದಿಕೆಯಲ್ಲಿ ನಿಂತಕೊಂಡು ನಾನು ಮೊದಲನೇದಾಗಿ ಹೇಳ್ತೇನೆ ಇಲ್ಲಿರ್ತಕ್ಕಂಥ ಖಾಸಗಿ ಸಂಸ್ಥೆಗಳು ಆತನನ್ನ ಕರೆಸಿ ಕಾರ್ಯಕ್ರಮ ಮಾಡ ಅಂತೆ ಅವರಿಗೆ ನಾಚಿಕೆ ಆಗ್ಬೇಕು ನಿಮಗೆ ನಿಮ್ಮಿಂದ ಇವತ್ತು ಕನ್ನಡಿಗರಿಗೆ ಅವಮಾನ ಆಗಿರ್ತಕ್ಕಂಥದ್ದು ನಮ್ಮಲ್ಲೇ ಎಂತೆಂತ ಕಲಾವಿದರಿದ್ದಾರೆ ನಮ್ಮಲ್ಲೇ ಎಂತೆಂತ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ ಕೊಡಿ ಅವಕಾಶ ಕೋಟ್ಯಾಂತರ ರೂಪಾಯಿ ಕೊಟ್ಟವನು ಕರೆಸಿ ನಮ್ಮ ವಿರುದ್ಧ ನಮ್ಮನ್ನೇ ಬಯ್ಯೋದಕ್ಕೆ ಕರೆಸ್ತಾ ಇದ್ದೀರಾ ಆತನನ್ನ ಹಾಗಾಗಿ ಸಂಪೂರ್ಣವಾಗಿ ಆತ ಇನ್ನು ಕನ್ನಡ ಕನ್ನಡ ಚಿತ್ರರಂಗದ ಯಾವುದೇ ವಿಚಾರಗಳಲ್ಲಿ ಭಾಗಿಯಾಗಕೂಡ್ದು ಅವ್ನು ಕ್ಷಮೆ ಕೇಳಿದ್ರು ಆ ಕ್ಷಮೆನೂ ನಾವು ಅಕ್ಸೆಪ್ಟ್ ಮಾಡಲ್ಲ ಸರ್ ಇದು ನಮ್ಮ ಅಂತಿಮವಾದ ಹೋರಾಟ ಕ್ಷಮೆ ಕೇಳಿದ್ರೆ ಇಲ್ಲಿ ಯಾರೋ ಬೈದು ಬಿಡ್ದು ಮೊದಲು ಯಾರೋ ಸಣ್ಣ ಪುಟ್ಟ ಇಲ್ಲಿ ರೋಡಲ್ಲಿ ನಿಂತ್ಕೊಂಡು ಕನ್ನಡಿಗರನ್ನ ಬೈದು ಬಿಟ್ಟು ಹೋಯ್ತಾ ಇದ್ದೀರಿ ಈಗ ದೊಡ್ಡ ದೊಡ್ಡ ಸೆಲೆಬ್ರಿಟೀಸು ಕನ್ನಡಿಗರನ್ನ ಟಾರ್ಗೆಟ್ ಮಾಡ್ತಾ ಇದ್ರೆ ನೀವು ನಾವೇನು ಮಾಡಿದ್ದೀವಿ ಕನ್ನಡ ಕೇಳೋದು ತಪ್ಪು ಹಾಗಾದ್ರೆ ಹಾಗಾಗಿ ಇವತ್ತು ನಾವು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬಂದಿದ್ದೀವಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದಲೂ ಸಹ ನಾವು ಅಧ್ಯಕ್ಷರನ್ನ ಭೇಟಿ ಮಾಡಿ ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಏನಾದರೂ ಕನ್ನಡ ಯಾವುದೇ ಕನ್ನಡ ಚಲನಚಿತ್ರಕ್ಕೆ ಸಂಬಂಧಪಟ್ಟಂಗೆ ಆ ಥರ ಬಂದು ಆತನಿಂದ ಹಾಡಿಸೋದು ಇನ್ನೊಂದು ಮಾಡೋದು ಸ ಸಂಗೀತ ನಿರ್ದೇಶಕರು ಅರ್ಜುನ್ ಜನ್ನಿ ಅವರೇ ಹರಿಕೃಷ್ಣ ಅವರೇ ಅಜನೀಶ್ ಲೋಕನಾಥ್ ಅವರೇ ಇನ್ನು ಯಾರ್ಯಾರಿದ್ದೀರಾ ಕನ್ನಡ ಚಿತ್ರರಂಗದಲ್ಲಿ ಸಂಗೀತ ನಿರ್ದೇಶಕರು ಆತನಿಂದ ಹಾಡು ಹಾಡಾಡ್ಸಿದ್ರೆ ನೇರ ಹೊಣೆ ನೀವು ಹಾಕ್ತೀರಾ ಯಾವುದೇ ನಿರ್ಮಾಪಕರು ನೀವು ಹಾಕ್ತೀರಾ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ನೀವು ಹಾಕ್ತೀರಾ ನೀವೇನಾದ್ರೂ ಆತನ ಕರೆದು ಅವಕಾಶ ಕೊಟ್ಟರೆ ನೀವು ಕನ್ನಡಿಗರ ವಿರುದ್ಧ ಇದ್ದೀರಾ ಅಂತ ಹೇಳಿ ನಿಮ್ಮ ವಿರುದ್ಧ ಹೋರಾಟವನ್ನು ಮಾಡಬೇಕಾಗುತ್ತೆ ನಾವು ನಿಗಮ ಬೆಂಗಳೂರಿನ ಈಸ್ಟ್ ಪಾಯಿಂಟ್ ಕಾಲೇಜಲ್ಲಿ ಏನು ಸಂಭಾವನೆ ಪಡೆದು ಹಣ ಪಡೆದು ಕೇವಲ ಐದೇದು ಹಾಡು ಹಾಡಕ್ಕೆ ಬಂದಿರುವಂತ ಸೋನು ನಿಗಮ್ ಅವರು ಐದು ಹಾಡನ್ನ ಪರಭಾಷಾ ಹಾಡನ್ನ ಆಡ್ಬಿಟ್ರು ಹಾಡಾದ್ಮೇಲೆ ಮುಂದಿನ ಹಾಡಾಡ್ಬೇಕಂದ್ರೆ ಸಂಭಾವನೆ ಬೇಕಲ್ಲ ಅವ್ರಿಗೆ ಆದ್ರಿಂದ ಅವ್ರೇನು ಮಾಡಿದ್ರು ಈ ತರ ಮಾತುಗಳನ್ನ ಹಾಡಿ ಕನ್ನಡಿಗರಿಗೆ ಕುಚೋದ್ಯವನ್ನು ಮಾಡೋದು ಕನ್ನಡಿಗರನ್ನ ಅವಹೇಳನ ಮಾಡೋದು ಈ ಥರ ಪಹಗ ಇದಕ್ಕೂ ಮತ್ತು ಕನ್ನಡಕ್ಕೂ ಮತ್ತು ಪೆಹಲ್ಗಾಮ್ಗೆ ಏನು ಇದನ್ನು ಇದು ಮಾಡ್ತಾರೆ ಲಿಂಕ್ ಮಾಡ್ತಾರೆ ಇದನ್ನು ನಾವು ಖಂಡಿಸಿ ಇನ್ನು ಮುಂದೆ ಕನ್ನಡ ವಾಣಿಜ್ಯ ಮಂಡಳಿ ಯಾವುದೇ ಕಾರಣಕ್ಕೂ ಸೋನು ನಿಗಮ್ ಅವ್ರಿಗೆ ಅವಕಾಶ ಕೊಡಬಾರ್ದು ನಿರ್ಮಾಪಕರಿರ್ಬೋದು ಸಂಗೀತ ನಿರ್ದೇಶಕರಿರಬಾರ್ದು ಯಾರೇ ಇರ್ಬೋದು ಇನ್ನು ಮುಂದೆ ಸೋನು ನಿಗಮ್ ಅವ್ರಿಗೆ ಅವಕಾಶವನ್ನು ಕೊಡಬಾರ್ದು ಯಾಕಂದರೆ ಈ ಹಿಂದೆ ನಮ್ಮ ಎಸ್ ಪಿ ಬಿ ಇರ್ಬೋದು ಅವರು ನಮ್ಮ ಕನ್ನಡದ ನೆಲದಲ್ಲಿ ನಿಂತ್ಕೊಂಡ್ರೆ ಪ್ರತಿ ಒಂದು ಕನ್ನಡ ಹಾಡುಗಳನ್ನೇ ಆಡ್ತಾ ಇದ್ರು ಅಂಥದ್ರಲ್ಲಿ ಸೋನು ನಿಗಮ್ ಯಾರು ನೆಲದಲ್ಲಿ ನಿಂತ್ಕೊಂಡು ಆಡ್ತಾ ಇದ್ರು ಕನ್ನಡದ ನೆಲ ಅದು ಬೆಂಗಳೂರಿನ ನೆಲದಲ್ಲಿ ನಿಂತ್ಕೊಂಡು ಕನ್ನಡ ಹಾಡನ್ನು ಬಿಟ್ಟು ಬೇರೆ ಭಾಷಾ ಚಿತ್ರದ ಹಾಡನ್ನು ಕೇಳಿದಾನೆ ಅವರು ಕನ್ನಡ ಹಾಡಿ ಹಾಡಿ ಅಂತ ಕೇಳಿದ್ರೆ ಅವರು ಈ ಥರ ಹೇಳಿಕೆಯನ್ನು ಕಂಡು ಖಂಡಿಸ್ತಾ ಇದ್ದೀನಿ ನಾವು ಈ ಅವ್ರ ಹೇಳಿಕೆಯನ್ನು ಮುಂದಿನ ದಿನಗಳಲ್ಲಿ ನಿರ್ಮಾಪಕರು ಅವರಿಗೆ ಯಾವುದೇ ರೀತಿ ಅವಕಾಶವನ್ನು ಕೊಡಬಾರ್ದು ಇವತ್ತು ನಾವು ಏನು ಫಿಲಂ ಚೇಂಬರ್ ಅವರಿಗೆ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅವರಿಗೆ ಎಚ್ಚರಿಕೆಯನ್ನು ಕೊಡಕ್ಕೆ ಬಂದಿದ್ದೀವಿ ಫಿಲಂ ಚೇಂಬರ್ ಅವರಿಗೆ ಕುಮಾರ್ ರಾಜ್ಯ ಯುವ ಘಟಕ ಅಧ್ಯಕ್ಷ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ